ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಶೂರ್ಪನಖಿಯ ದುರ್ಬೋಧನೆಯ ಮೊದಲನೆಯ ಭಾಗವನ್ನು ತಿಳಿಸಿಕೊಡುತ್ತೇವೆ. ಮಾರೀಚನ ಮಾತು ಕೇಳಿ ಸೀತೆಯನ್ನು ಅಪಹರಿಸುವ ಯೋಚನೆ ಕೈಬಿಟ್ಟ ರಾವಣ ತನ್ನ ಅರಮನೆಗೆ ಹಿಂದಿರುಗಿದ. ಇತ್ತ ಖರನು ಮರಣ ಹೊಂದಿದ್ದನ್ನು ಶೂರ್ಪನಖಿ ನೋಡಿ ಅವಳಿಗೆ ತುಂಬ ಕೋಪ ಮತ್ತು ದುಃಖವಾಯಿತು. ಸೀದಾ ರಾವಣ ಇದ್ದಲ್ಲಿಗೆ ಬಂದಳು. ದುಃಖದಿಂದಲೇ ರಾವಣನನ್ನು ಕುರಿತು, ನಮ್ಮ ಹದಿನಾಲ್ಕು ಸಾವಿರ ಸೇನೆ ನಾಶವಾಗಿದೆ. ನಿನ್ನ ತಂಗಿಯಾದ ನನ್ನ ಕಿವಿ ಮೂಗನ್ನು ಕತ್ತರಿಸಿದ್ದಾರೆ. ಅದು ಕೂಡ ಈ ಕೆಲಸ ಆಗಿರುವುದು ಒಬ್ಬ ಹುಲು ಮಾನವನಿಂದ. ಇದನ್ನೆಲ್ಲ ನೋಡಿ ಹೇಗೆ ಸುಮ್ಮನಿದ್ದೀಯಾ? ಖರದೂಷಣರ ಮರಣದ ಸುದ್ದಿ ಕೇಳಿಯೂ ಸುಮ್ಮನಿದ್ದೀಯಲ್ಲ ಎಂದಳು. ಆಗ ರಾವಣನಿಗೆ ಶೂರ್ಪನಖಿಯನ್ನು ನೋಡಿ ತುಂಬ ದುಃಖವಾಯಿತು ಮತ್ತು ಚಿಂತೆಯೂ ಶುರುವಾಯಿತು. ಆದರೆ ಅವನಿಗೆ ಸುಮ್ಮನಿರಲೂ ಆಗುತ್ತಿರಲಿಲ್ಲ, ರಾಮನ ಮೇಲೆ ದಂಡೆತ್ತಿ ಹೋಗಲೂ ಆಗುತ್ತಿರಲಿಲ್ಲ. ಆಗ ಅವನು ಕೇಳಿದ, ಶೂರ್ಪನಖಿ, ಆ ರಾಮ ಎಂದರೆ ಯಾರು? ಅವನೊಬ್ಬನೇ ಹೇಗೆ ಅಷ್ಟೊಂದು ಜನರನ್ನು ಸಂಹರಿಸಲು ಆಯಿತು ಎಂದು ಕೇಳಿದ. ಆಗ ಶೂರ್ಪನಖಿಯು, ಅಣ್ಣ, ಶ್ರೀರಾಮನನ್ನು ಸಾಮಾನ್ಯ ಎಂದುಕೊಳ್ಳಬೇಡ. ಅವನು ಮಹಾಪರಾಕ್ರಮಿ. ನಾನು ಇದುವರೆಗೂ ನೋಡಿರುವ ದೇವ, ದಾನವ, ಗಂಧರ್ವ, ಯಕ್ಷ, ಕಿನ್ನರರಲ್ಲಿ ಇಂತಹ ಪರಾಕ್ರಮಿಯನ್ನು ಎಲ್ಲೂ ನೋಡಿಲ್ಲ. ಅವನು ತುಂಬ ಸುಂದರವಾಗಿಯೂ ಇದ್ದಾನೆ. ಒಂದು ಧನಸ್ಸು ಮಾತ್ರ ಅವನ ಆಯುಧ. ಅದರಿಂದ ನೂರಾರು ಜನರನ್ನು ಒಟ್ಟಿಗೆ ಸಾಯಿಸುತ್ತಾನೆ. ಹದಿನಾಲ್ಕು ಸಾವಿರ ಜನರನ್ನು ಕೊಂದು ಅವನು ನನ್ನನ್ನು ಒಬ್ಬ ಹೆಂಗಸು ಎಂದು ಕೊಲ್ಲದೆ ಬಿಟ್ಟಿದ್ದಾನೆ ಎಂದಳು. ಹಾಗೆಯೇ ಅವನ ಜೊತೆ ಅವನ ಹೆಂಡತಿ ಇದ್ದಾಳೆ. ಅವಳ ಹೆಸರು ಸೀತೆ, ವಿದೇಹ ರಾಜನಾದ ಜನಕನ ಮಗಳು. ಅವಳೂ ತುಂಬ ಸುಂದರವಾಗಿದ್ದಾಳೆ. ನಾನು ನೋಡಿರುವ ಸ್ತ್ರೀಯರಲ್ಲಿ ಇವಳೇ ಅತ್ಯಂತ ಸುಂದರವಾಗಿರುವುದು. ಅವಳನ್ನು ಅಪಹರಿಸಿ ನಿನಗೆ ಒಪ್ಪಿಸಬೇಕೆಂದು ಅವರ ಬಳಿ ಹೋದೆ. ಆದರೆ ಆ ಕ್ರೂರ ಲಕ್ಷ್ಮಣ ನನ್ನನ್ನು ಕುರೂಪಗೊಳಿಸಿದ. ಆಗಲೇ ನಾನು ಖರದೂಷಣರ ಬಳಿ ಹೋದೆ. ಆದರೆ ಅವರೂ ರಾಮನಿಗೆ ಬಲಿಯಾದರು. ನೀನು ಇನ್ನೂ ಸುಮ್ಮನಿರುವುದು ಸರಿಯಲ್ಲ. ನೀನು ಈಗಲೇ ಜನಸ್ಥಾನಕ್ಕೆ ಹೋಗಿ ರಾಮ ಲಕ್ಷ್ಮಣರನ್ನು ಸಂಹರಿಸು ಹಾಗೂ ಸೀತೆಯನ್ನು ಅಪಹರಿಸು. ಆಗ ನನಗೆ ಸಮಾಧಾನವಾಗುತ್ತದೆ ಎಂದಳು. ಶೂರ್ಪನಖಿಯ ಮಾತು ಕೇಳಿ ರಾವಣನ ಆಸೆ ಮತ್ತೆ ಚಿಗುರಿತು. ರಾಮ ಲಕ್ಷ್ಮಣರನ್ನು ಕೊಂದು ಸೀತೆಯನ್ನು ಅಪಹರಿಸಲೇಬೇಕು ಎಂದುಕೊಂಡು ಯಾರಿಗೂ ತಿಳಿಯದಂತೆ ರಥಶಾಲೆಗೆ ಹೋದನು. ಅಲ್ಲಿ ಇದ್ದ ಒಬ್ಬ ಸೂತನನ್ನು ಕರೆದು ರಥವನ್ನು ಸನ್ನದ್ಧಗೊಳಿಸುವಂತೆ ಹೇಳಿದನು. ಮುಂದಿನ ವಿಡಿಯೋದಲ್ಲಿ ಶೂರ್ಪನಖಿಯ ದುರ್ಬೋಧನೆಯ ಎರಡನೆಯ ಭಾಗವನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.